ಎರಡು ಸಾವಿರದ ಇಪ್ಪತ್ನಾಲ್ಕನೇ ನೂತನ ವರ್ಷದ ಕ್ಯಾಲೆಂಡರ್ ಉದ್ಘಾಟನೆ ಕಾರ್ಯಕ್ರಮವನ್ನು ಮೈಸೂರಿನ ಶೈಲಜಾ ರಾಮಕೃಷ್ಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಗರದ ಗೋಕುಲಂನಲ್ಲಿ ಇರುವ ಸಂಸ್ಥೆಯ ಅಧಿಕೃತ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕ್ಯಾಲೆಂಡರ್ ಉದ್ಘಾಟನೆ ಕಾರ್ಯಕ್ರಮವನ್ನು ಮೈಸೂರಿನ Ramakrishna Institute of Moral and Spiritual Education correspondent ಆಗಿರುವ ಸ್ವಾಮಿ ಮಹಾಮೇಧಾನಂದ ಸ್ವಾಮಿ ಅವರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮೈಸೂರಿನವರೇ ಆಗಿರುವ ಶೈಲಜಾ ರಾಮಕೃಷ್ಣ ಅವರು ತಮ್ಮ ಕುಟುಂಬದ ನೆನಪಿಗಾಗಿ ತಮ್ಮದೇ ಸ್ನೇಹ ಬಳಗವನ್ನು ಕಟ್ಟಿಕೊಂಡು ಕಾಡಂಚಿನ ಹಾಡಿಗಳ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಹಾಗೂ ಹಾಡಿ ನಿವಾಸಿಗಳಿಗೆ ಆರೋಗ್ಯ ಸೇವೆ ನೀಡುವ ನಿಟ್ಟಿನಲ್ಲಿ ಸಂಸ್ಥೆಯ ಕಾರ್ಯಕ್ರಮಗಳನ್ನು ರೂಪಿಸುವ ಮೂಲಕ ಈಗಾಗಲೇ ಜಿಲ್ಲೆಯ ನಾಗರಹೊಳೆ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶ ವ್ಯಾಪ್ತಿಯ ವಿವಿಧ ಹಾಡಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಮುಂದೆ ಈ ಒಂದು ಸಂಸ್ಥೆ ಇನ್ನಷ್ಟು ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಹಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಲಿ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ಶೈಲಜಾ ರಾಮಕೃಷ್ಣ ಚಾರಿಟಬಲ್ ಟ್ರಸ್ಟ್ನ ಮುಖ್ಯ ಕಾರ್ಯದರ್ಶಿ ಹರೀಶ್ ಕುಮಾರ್, ಖಜಾಂಚಿ ನಿರ್ಮಲಾ, ನಿರ್ದೇಶಕರುಗಳಾದ ಯೋಗಗುರು ಶೇಖರ್, ನವೀನ್ ಕುಮಾರ್, ರಾಜೇಶ್ ಬಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
My mother, I left to join the Ramakrishna Order in two thousand two December. Maybe a year later, my mother decided to uh, shift to Kashi, our old age home. It was Guru Prasad and his mother who brought her to Lucknow. There we joined together. We went to Mayavati, Almora, and then to Kashi. We left her there. This was fifteen years ago. ಹದಿನೈದು ವರ್ಷದ ಹಿಂದೆ ನಮ್ಮ ತಾಯಿನ ಕರ್ಕೊಂಡು ಹೋಗಿದ್ದು ಗುರು ಮತ್ತು ಇವರು. ಅದಕ್ಕೂ ಮುಂಚೆನೂ ಪರಿಚಯ ಇತ್ತು. ಯಾಕಂದರೆ ನಮ್ಮ my mother used to come here and they were all one group, Bhagavad Gita. So she was instrumental in arranging that in this locality. So that background is there for my connection with Guru and Shailaja. The charitable trust idea is very good. Swami Vivekananda visited Mysore in eighteen ninety-two, November. ಎಂಟುನೂರ ತೊಂಬತ್ತೆರಡು ನವೆಂಬರ್ನಲ್ಲಿ ಮೈಸೂರು ಬಂದಿದ್ದರು ವಿವೇಕಾನಂದ. He had interactions with the Maharaja, the Diwan. And later in eighteen ninety-four from Chicago, he wrote a letter to the Maharaja. In that letter, there is one sentence which is often quoted. In that letter, Swamiji writes to the Maharaja, Chamarajendra Wadiyar, "My noble prince, they alone live who live for others. The rest are more dead than alive." ಯಾರು ಇತರರಿಗಾಗಿ ಬದುಕಿದ್ದಾರೋ ಅವರೇ ನಿಜವಾಗ್ಲೂ ಬದುಕಿರೋದು. ತನಗೋಸ್ಕರ ತಾನು ಯಾರು ಬದುಕಿರ್ತಾನೋ ಅವ್ನು ಬದುಕಿದ್ದು ಸತ್ತಂಗೆ. ಸೊ ಅದು ಪರರ ಚಿಂತೆ ಅಲ್ಲ, ಪರರ ಹಿತ.
ನಾವು ಚಿಂತೆಗೂ ಹಿತಕ್ಕೂ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಚಿಂತೆ ಮಾಡೋರು ಹಿತ ಏನು ಮಾಡಲ್ಲ. ನಾವಲ್ಲಿ ನಮ್ಮ ರಾಮಕೃಷ್ಣ ಮಹಾಸಂಘದಲ್ಲಿ ಸ್ವಾಮಿ ವಿವೇಕಾನಂದರು ಕೊಟ್ಟಿರೋದು ಆದರ್ಶ. The ideal, the motto given to Ramakrishna Order by Swami Vivekananda is ಆತ್ಮನೋ ಮೋಕ್ಷಾರ್ಥಂ ಜಗತ್ ಹಿತಾಯ ಚ, for your own self emancipation along with the good of the world. This was a new dimension added to the monastic uh, sampradaya by Swami Vivekananda. Traditionally, sannyasis do not involve in social upliftment. They may give blessings, but they will not run schools, colleges, hospitals, and go around giving relief material. That is supposed to be the duties of the mundane administration, the secular power. But Swamiji said, no, this universe is one consciousness. The greatest discovery of mankind was done in this land, in this Bharata, where our rishis discovered the whole universe is one consciousness. ಮಾನವ ಜನಾಂಗದ ಅತ್ಯಂತ ಶ್ರೇಷ್ಠ ಒಂದು ಏನಾರ ಕಂಡುಹಿಡಿದಿದ್ದಾರೆ ಅಂದರೆ ಆಚೆ ಕಡೆ ಕಂಡುಹಿಡಿಯೋದು ತುಂಬ ಜನ ಮಾಡ್ತಾರೆ, ಒಳಗೆ ಕಂಡುಹಿಡಿದಿರೋದು ನಮ್ಮ ದೇಶದಲ್ಲಿ. ಇದಕ್ಕೆ ಸರಿಸಾಟಿ ಯಾರೂ ಇಲ್ಲ. ನಾವು ಜಂಬಕ್ಕೆ ಹೇಳ್ಕೊಳ್ಳೋದಲ್ಲ, ಗೊತ್ತಿರೋರು ಗೊತ್ತು, ಇದಕ್ಕೆ ಸರಿ ಯಾವುದಿಲ್ಲ. ಇದು ಇದೇನು ಸತ್ಯ ಕಂಡುಹಿಡಿದಿದ್ದು ನಮ್ಮ ಋಷಿಗಳು. ಇಡೀ ಪ್ರಪಂಚವೇ ಚೈತನ್ಯ. ಆ ಚೈತನ್ಯವನ್ನೇ ನಾವು ಭಗವಂತ ಅಂತೀವಿ, ಕಾನ್ಷಿಯಸ್ನೆಸ್ನೇ ಭಗವಂತ ಅಂತೀವಿ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಪ್ರಪಂಚವೇ ಚೈತನ್ಯವಾಗಿದ್ದಾಗ ಇಲ್ಲಿ ಮಾಯೆ ಅನ್ನೋ ಪ್ರಶ್ನೆ ಎಲ್ಲಿ ಬಂತು? ಆ ಪ್ರಪಂಚ ನನಗೆ ಬೇಕು, ನನ್ನ ಸುಖಕ್ಕೆ ಬೇಕು ಅನ್ನೋದು ಮಾಯೆ. ಪ್ರಪಂಚ ಮಾಯೆ ಅಲ್ಲ, ಯಾವುದು ಮಾಯೆ ಅಲ್ಲ. ಆಸ್ತಿ ಮಾಯೆ ಅಲ್ಲ, ಅದು ನನಗೆ ಇರಲಿ ಲಪ್ಟಾಯಿಸ್ಕೋತೀನಿ ಅನ್ನೋದು ಮಾಯೆ. Wealth, power, they don't constitute ignorance or maya. It is the desire to possess selfish enjoyment of the world, of the body, that is called maya. So Swamiji told, expand yourself by serving fellow human beings. ನಿಮ್ಮ ಸುತ್ತಮುತ್ತ ಇರೋ ಜನರಿಗೆ ಸೇವೆ ಮಾಡಿ. ಆ ಸೇವೆ ಮಾಡಲಿಕ್ಕೆ ಒಂದು ಭಾವ ಇರಬೇಕು. ಯಾವುದೇ ಕೆಲಸ ಮಾಡಿದ್ರೂ ಒಂದು ಭಾವ ಇರಬೇಕು. There must be ಭಾವ. No good English word for that. Maybe attitude will come close to it. The attitude is ಶಿವಜ್ಞಾನೇ ಜೀವಸೇವಾ. I am serving fellow human beings, looking upon them as the Lord himself. Shiva ಅಂತ ನೆನೆದು ಜೀವಿಗಳ ಸೇವೆ ಮಾಡ್ತಾ ಇದ್ದಾರೆ. ಯಾವುದೇ ಕೆಲಸ ಮಾಡಿದ್ರು ಶಿವನ ಪೂಜೆ ಅಂತ ನೆನೆದು ಮಾಡಬೇಕು. ಮನೆಯಲ್ಲಿ ಅಡುಗೆ ಮಾಡೋದನ್ನು ಶಿವನ ಪೂಜೆ ಅಂತ ನೆನೆದು ಮಾಡಬೇಕು. ಅಷ್ಟು ಮಟ್ಟಿಗೆ ಅದು ಹೋದಾಗ ಅದು ಆಧ್ಯಾತ್ಮಿಕತೆ. ದೇವಸ್ಥಾನಕ್ಕೆ ಹೋಗಿ ಬರೋದ್ರಲ್ಲಿ ಆಧ್ಯಾತ್ಮಿಕತೆ ಏನು ಹೆಚ್ಚಿಗೆ ಇಲ್ಲ. Visiting temple, church, masjid once in a while as a ritual is not spirituality. Neither is mere exercises. What is your level of consciousness? Level of consciousness to expand to include fellow beings. ಅದನ್ನ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, expansion is life, contraction is death. Expansion is life, contraction is death. ಸಂಕುಚಿತ ಮನೋಭಾವ, ನಾನು ಚೆನ್ನಾಗಿದ್ರೆ ಸಾಕು. ಎಷ್ಟು ವಯಸ್ಸಾದರೂ ಮೂರು ಮೂರು ಲೈಫ್ ಇನ್ಶೂರೆನ್ಸ್ ತೆಗೆದಿಟ್ಕೊಳ್ಳೋದು.
ಈ ಮನೆಯಲ್ಲಿ ಸತ್ಯ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. Once a group of college students are brought to meet Swami Vivekananda in Belur Math, Calcutta by the teacher. Swami Vivekananda asks them, what is the grandest truth of life? ಜೀವನದ ಅತ್ಯಂತ ದೊಡ್ಡ ಸತ್ಯ ಏನಪ್ಪ? The students think Swami Vivekananda is asking some philosophical question. They are unable to answer. ಆಗ ವಿವೇಕಾನಂದರು ಹೇಳ್ತಾರೆ, ಡೆತ್, ಸಾವು. Death is the greatest, grandest truth of life. ಅದಕ್ಕೆ ವಿವೇಕಾನಂದರು ಹೇಳ್ತಾರೆ, ಮೆಡಿಟೇಟ್ ಆನ್ ಡೆತ್, ಸಾವಿನ ಮೇಲೆ ಧ್ಯಾನ ಮಾಡು ಅಂತ. ಅದು ಮಾಡ್ಲಿಕ್ಕೆ ಬರಲ್ಲ, ವಯಸ್ಸಾದರೂ ಬರಲ್ಲ. ಹಾ, ವಯಸ್ಸಾದ್ಮೇಲೂ ಬರಲ್ಲ, ಭಯ ಇರುತ್ತೆ ಹೊರತು it won't come unless you have practised it. Spirituality is that. Be here, but you should not be attached to it. ಯಾವುದು ನಮ್ದಲ್ಲ. ಗುರು ಅಷ್ಟೊಂದು ಕಷ್ಟಪಟ್ಟಿದ್ದು, ಅದ್ರದ್ದು ಬ್ಯಾಕ್ಗ್ರೌಂಡ್ ಎಲ್ಲ ಇದ್ದಿದ್ದು, ಇವತ್ತು ಇಲ್ಲಿ ಅದಕ್ಕೊಂದು ಆದಾಯ ಆಗಿದೆ. ನಾನು ಇಲ್ಲಿ ಇರಲಿಲ್ಲ, ಗುರು ಅದೆಲ್ಲ ಕಷ್ಟಪಡ್ಬೇಕಾದ್ರೆ ಕೇಳ್ತಾ ಇದ್ದೆ, ಗೊತ್ತಿತ್ತು ರಾಮೇಶ್ವರದಲ್ಲಿ ಎಷ್ಟು ಕಷ್ಟಪಟ್ಟು, what were his visions, dreams, they had shared with me. ಆಶ್ರಮದ ಆತ್ಮವಿಧಾನಂದ ಜೊತೆ ಮಾತಾಡಿದ್ರು, we will have something from the ashrama here, Swamiji was visited here, so we should have a revival. That was his vision. Vision was noble. ಅದು ಸಂಕಲ್ಪ, ಸತ್ಸಂಕಲ್ಪ. ಅದಕ್ಕೆ ಇವತ್ತು ಇದಕ್ಕೆ ಅದು ಪರಿಣಿತಿ ಆಗಿದೆ. ಇಲ್ಲಿ ಕೂಡಿರೋರಿಗೆ ನನ್ನ request, my request to all the office bearers is to make sure that this ಮೂಲ ಸಂಕಲ್ಪ is maintained pure, intact. There are many societies which come up and they go down because after some time, somewhere selfishness creeps in. Money has that power to corrupt human mind. ಹಣಕ್ಕೆ ಆ ಶಕ್ತಿ ಇದೆ, ಹಣಕ್ಕೆ ನಿಜವಾಗ್ಲೂ ಆ ಶಕ್ತಿ ಇದೆ. ಇಲ್ಲ ಅನ್ನೋನು ಮೂರ್ಖ ಅಷ್ಟೇ. ಶ್ರೀರಾಮಕೃಷ್ಣ ಒಂದು ಕತೆ ಹೇಳೋರು. Sri Ramakrishna used to tell a story to explain the power of wealth, money. Once a frog got a silver coin. So it became so proud, I have got a silver coin. ಒಂದು ಬೆಳ್ಳಿ ನಾಣ್ಯ ಸಿಕ್ಬಿಡ್ತು ಕಪ್ಪೆಗೆ ಕಾಡಲ್ಲಿ. ತಗೊಂಬಂದು ಅದರ ಆಚೆ ಬಂಗ್ಲೋ ಆಚೆ ಇಟ್ಕೋತು. ಅದ್ರ ಬಂಗ್ಲೋ ಎಷ್ಟು ದೊಡ್ಡದು? ಒಂದು ತೂತು ಅಷ್ಟೇ, ಮಣ್ಣಲ್ಲಿರೋದು ಒಂದು ತೂತು ಅದ್ರ bungalow. A small hole in the ground, that is its palace. It kept the coin outside. It was reflecting the sunlight. ಏನು ಫಳಫಳ ಹೊಳಿತಾ ಇದೆ ಸೂರ್ಯಕ್ಕೆ. ಕೂತ್ಕೋತು ಗರ್ವವಾಗಿ ಎದೆ ಉಬ್ಬಿಸ್ಕೊಂಡು. ಎಲ್ಲ ನೋಡ್ದಿದ್ರೆ ಏನು ಲಾಭ? ಈಗ ನಮ್ಮ ಚೈನ್ ಸ್ನ್ಯಾಚರ್ ಬಂದು ತಾಯಂದ್ರೆಲ್ಲ ಕಡಿಮೆ ಆಗೋಯ್ತು. ಅದಕ್ಕೆ ಮುಂಚೆ ಎಲ್ಲ ಇಷ್ಟಿಷ್ಟು ಹಾಕೋರು, ಆಚೆ ಹೋಗ್ಬೇಕು, ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಒಂದು ನಾಲ್ಕು ಚೈನ್ ಹಾಕೋರು. ನೀವೆಲ್ಲ ನೋಡಿಲ್ಲ ಅಂದ್ರೆ ನಾ ಇಟ್ಕೊಂಡೇನು ಲಾಭ? ಅದೇ ಥರ ಕಪ್ಪೆಗೂ ಅನಿಸ್ತು, I have got the silver coin, people should appreciate it. So it started croaking. ಒಂದೇ ಸಮ ಬಡ್ಕೊಳ್ಳೋಕೆ ಶುರು ಮಾಡಿ. ಕಾಡಲ್ಲಿ ಬೇರೆ ಪ್ರಾಣಿಗಳ ಇವನ್ಗೇನಾಯ್ತು ಅಂತ ನೋಡಿದ್ರು. They were all attracted to this fellow's croaking and they were surprised. Oh my God, this frog has got a silver coin. Such wealth.
ಇಷ್ಟೆಲ್ಲ ಹೊಡ್ಕೋಬೇಕಾದ್ರೆ ಒಂದು ಆನೆ ಬಂತು. An elephant came on the path. He has big ears but very small eyes. So he did not see this frog. And he stepped over the head of the frog. ಕಪ್ಪೆ ತಲೆ ಮೇಲೆ ಕಾಲು ಹಿಂಗೆ ಎತ್ಕೊಂಡು ಹೊರಟೋಯ್ತು ಆನೆ. ಒಂದು ಎರಡು ಇಂಚು ಹಿಂದೆ ಇಟ್ಟಿದ್ರೆ ಈ ಕಪ್ಪೆ ಪೇಪರ್ ಆಗೋದು. ಕಪ್ಪೆಗೆ ಬಂತು ಸಿಟ್ಟು. Frog was furious when the elephant stepped over its head. In that anger, frog has long legs backside. It kicked the elephant. ಸರಿಯಾಗಿ ಒಂದು ಒದಿತು ಆನೆಗೆ. ಒದ್ಬಿಟ್ಟಂತು, ಈ ಸತಿಗೆ ಬಿಟ್ಟೆ ಇಷ್ಟಕ್ಕೆ, ನೆಕ್ಸ್ಟ್ ಟೈಮ್ ಏನು ಮಾಡ್ಬಿಡ್ತೀನಿ ನಾನು ಗೊತ್ತಿಲ್ಲ ನಾ ಯಾರು ಅಂತ. The frog kicked the elephant because the elephant stepped over its head. And it told the elephant, this time I am forgiving you. Next time I don't know what I will do to you. He did not thank God that the elephant did not make me paper. It would have been absolute.